ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಎಲ್ಲರೂ ಸೇರಿ ಊರಿಗೆ ಹೊರಟಿದ್ದೀವಿ. ಮಗನಿಗೋಸ್ಕರ ವೇಟಿಂಗ್ ಮಾಡ್ತಾಯಿದ್ದೆ ನೋಡ್ರಿ. ಮಗ ಬಂದ. ಮಗನ ನೈಟ್ ಫುಲ್ ಜರ್ನಿ ಮಾಡಿ ಬಂದ, ಬ್ಯಾಂಗ್ಳೂರಿಂದ ಬಂದ ಮಗ. ಹೀಗಾಗಿ ಮಗನಿಗೋಸ್ಕರ ವೇಟಿಂಗ್ ನಡೆದಿತ್ತು. ಮಗ ಬಂದ ತಕ್ಷಣ ಅವನಿಗೆ ಸ್ವಲ್ಪ ಸ್ನಾನ ಮಾಡಿಸಿ ಟಿಫಿನ್ ಕೊಟ್ಟು ರೆಡಿಯಾಗಿ ಊರಿಗೆ ಹೋಗುವ ಲಾಗ್ ನೋಡ್ರಿ ಇದು. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಅಲ್ಲೋಡು ಮುಂಗ್ಲಿ ನೋಡಕ. ಬಾ, ಜಾಕ ಮಾಡಿಬಿಡು, ಸೀದಾ ಬರೋಣ ಒಳಗು. ಓಕೆ ಸ್ನೇಹಿತರೆ, ಮಗ ಬಂದ. ಅವನಿಗೆ ಒಂದು ಸ್ಪೆಷಲ್ ಕ್ಲಾಸ್ ಇತ್ತು, ಒಂದು ಒಂದು ತಿಂಗಳ ಟ್ರೈನಿಂಗ್ ಇತ್ತು, ಹೋಗಿದ್ದ. ಕೋಚ್ ಟ್ರೈನಿಂಗ್ ಅಲ್ಲ, ಒಂದು ತಿಂಗಳು ಕೋಚ್ ಕೊಡೋದಿತ್ತು, ತೊಗೊಳೋದಿತ್ತು. ಅವನು ಹೋಗಿದ್ದ ಬೆಂಗಳೂರಲ್ಲಿ, ಒಂದು ತಿಂಗಳು ಸ್ಪೆಷಲ್ ಕ್ಲಾಸ್ ತೊಗೊಂಡು ಬಂದ. ಇವಾಗ ಅವನು ಕರ್ಕೊಂಡು ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ನೋಡಿರಿ. ನನ್ನ ಮುಖ ಫುಲ್ ಇದಿಷ್ಟೆಲ್ಲ ಬಾವು ಬಂದ್ಬಿಟ್ಟೈತಿ, ಇವೆಲ್ಲ ಸೊಂಡೆ ಅದ, ಎಷ್ಟು ದಪ್ಪ ಆಗಿಬಿಟ್ಟಾವ ನೋಡಿರಿ. ಇದೆಲ್ಲ ಫುಲ್ಲು ಬಾವು. ಇನ್ನೂ ಸ್ವಲ್ಪ ಕಡಿಮೆ ಆಗೈತಿ ಇವಾಗ, ಗೊತ್ತಿಲ್ಲ. ಇದಿಷ್ಟು ಫುಲ್ ಅರ್ಧ ಮುಖನೇ ಬಾವು ಬಂದ್ಬಿಟ್ಟೈತಿ. ಈ ಕಡೆ ಇಲ್ಲ ಅಷ್ಟು, ಈ ಕಡೆ ಇಲ್ಲ. ಇದು ಇದಿಷ್ಟು, ಇದು ಇಲ್ಲಿಂದ ಹಿಡ್ಕೊಂಡು ಇದಿಷ್ಟು. ರಾತ್ರಿ ನೈಟ್ ಟೈಮ್ ಭಾಳ ಮುಖ ಬಾವು ಬರಾಕತ್ತೈತಿ. ನೈಟ್ ಟೈಮ ಫುಲ್ಲು ಮುಖ ಅಂದ್ರೆ ಅಷ್ಟು ದಪ್ಪ ಆಗಿಬಿಡ್ತೈತಿ, ಗೊತ್ತಿಲ್ಲ. ಹಿಂಗೆ ಮೂರು ದಿನ ಆಯ್ತು ಹಿಂಗೆ ಆಗಾಕತ್ತೈತಿ. ಯಾಕಾಗುತ್ತೋ ಏನೋ, ಒಂಥರ ಮನುಷ್ಯನೇ ಒಂಥರ ಆಗಿಬಿಟ್ಟೈತಿ ನೋಡಿರಿ. ಇಷ್ಟೆಲ್ಲ ದಪ್ಪ ಆಗೈತಿ ಇದು. ಚಂದಿಲ್ಲ ರೀ ಜೀವನ. ಎಲ್ಲ ಚಂದ ಇದ್ರೆ ಚಂದ. ಏನ್ರಿ ಸ್ವಲ್ಪ ಹಿಂಗೆ ಹುಷಾರು ತಪ್ಪಂದ್ರೆ ಈ ಕಡೆ ಇಲ್ಲ, ಕರೆಕ್ಟ್ ಐತಿ. ಅದೇ ಹಿಂಗೆ ನೋಡ್ರಿ, ದಪ್ಪ ಅನ್ಸಾಕತ್ತೈತಿ. ಇದಿಷ್ಟು ಎಲ್ಲ ದಪ್ಪ ಆಗಿಬಿಟ್ಟೈತಿ. ಇದು ಅರ್ಧ ಇಲ್ಲಿಂದ ಹಿಡ್ಕೊಂಡು ನೋಡ್ರಿ, ಹಿಂಗೆ ಗೊತ್ತು ಒಳಗೆ ಹೋಗುತ್ತೆ ನೋಡ್ರಿ. ನೋಡ್ರಿ ಎಷ್ಟು, ನೋಡ್ರಿ ಇಷ್ಟೆಲ್ಲ. ಮತ್ತು ಇದು ಒತ್ತಿದ್ರೆ ಒಳಗೆ ಹೋಗಲ್ಲ ಇದು. ಈಗ ಇದಿಷ್ಟು ಒಳಗೆ ಹೋಗುತ್ತೆ ನೋಡ್ರಿ. ಫುಲ್ಲು ಬಾವು ಬಂದ್ಬಿಟ್ಟೈತಿ ಇದಿಷ್ಟೆಲ್ಲ. ಇನ್ನೂ ಇವಾಗ ಕಡಿಮೆ ರೀ, ಮೂರು ದಿನ ಆಯ್ತು ಇವತ್ತಿಗೆ ಕಡಿಮೆ ಆಗೈತಿ. ಮೊನ್ನೆ ನೋಡ್ಬೇಕಾಗಿತ್ತು ಇದಿಷ್ಟು ಇದಿಷ್ಟು ನನ್ನ ಮುಖ ಅಲ್ಲ ಅನ್ನಂಗಾಗೈತಿ. ಇದಿಷ್ಟು ನನ್ನ ಮುಖ ಅಲ್ಲ ಇದು, ಹಾಗಾಗಿತ್ತು.
ಓಕೆ, ಊರಿಗೆ ಹೋಗಬೇಕು. ಮಗ ಬರಲಿ ಅಂತ ಮಗನ ಸಲುವಾಗಿ ಕುಂತಿದ್ದೆ. ಓಕೆ ಸ್ನೇಹಿತರೆ, ಹೋಗ್ತಾ ಹೋಗ್ತಾ ಸಿಗ್ತೀನಿ. ಊರಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ, ಹೋಗ್ತೀವಿ. ಹೋದ ಬಳಿಕ ಸಿಗ್ತೀವಿ. ವಿಡಿಯೋ ಮಾಡೋದಾದ್ರೆ ಮಾಡ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ. ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡ್ತೀನಿ. ಇಲ್ಲಿ ಮಾಡ್ದಂಗೆ ಅಲ್ಲಿನೂ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ನಮ್ಮದೇ ಬೇರೆ ಇರ್ತೈತಿ. ಊರಿಗೆ ಹೋದ ಬಳಿಕ ಅಲ್ಲಿ ಪರಿಸ್ಥಿತಿ ಹೆಂಗಿರ್ತೈತಿ ಗೊತ್ತಿಲ್ಲ. ವಿಡಿಯೋ ತೊಗೊಳೋದಾದ್ರೆ ತೊಗೊತೀನಿ, ಇಲ್ಲ ಅಂದ್ರೆ ಇಲ್ಲ. ನಮ್ಮ ಅತ್ತೆನೂ ತಯಾರಾಗಿ ಕುಂತಾವಳ್ರಿ, ಹೊಸ ಸೀರೆ ಉಟ್ಕೊಂಡು ಕುಂತಾಳೆ ತಯಾರಾಗಿ. ಊರಿಗೆ ಹೋಗಿ ಕರ್ಕೊಂಡು ಹೋಗ್ತೀವಿ ನಮ್ಮ ಅತ್ತೆಗೂ. ಟೈಮ್ ಬಂದ್ಬಿಟ್ಟು ಹತ್ತು ಗಂಟೆ ಹತ್ತು ನಿಮಿಷ ಆಗಕತ್ತೈತಿ. ಹತ್ತು ಗಂಟೆ ಆಗೈತಿ ಟೈಮು. ಎಲ್ಲಿಗಾರೆ ಹೋಗ್ಬೇಕು ಬರ್ಬೇಕಂದ್ರೆ ಭಾಳ ಬೇಸರ ರೀ. ಬಟ್ಟೆ ಅದಾವ್ರಿ ಸಿಕ್ಕಾಪಟ್ಟೆ, ಹೊಲಿಯೋ ಬಟ್ಟೆ ಕುಂತಾವು, ಹೊಲಿಬೇಕು. ಈ ಕಡೆ ಬಟ್ಟೆ ಹೊಲಿಬೇಕು, ಎಲ್ಲ ಮಾಡಬೇಕು. ಇರ್ಲಪ್ಪ. ಓಕೆ ಸ್ನೇಹಿತರೆ, ಊರಿಗೆ ರೆಡಿ ಆದೀವಿ ನೋಡ್ರಿ, ಹೊರಟೀವಿ. ಸೀರೆ ನೋಡ್ರಿ ಈ ಥರ ಇದೆ.
ಹೊಂಟಾವಲಕ್ಕ. ಹ್ಞೂ.
ನೆರಿಗೆ ನೋಡ್ರಿ ಎಷ್ಟು ಚಂದ ಕುಂತಾವು
ತಯಾರಾಗಿ ಇನ್ನ ಯಾವ ಬಿಡ್ತಾರ ನಾವು ಗಾಡಿ
ನೋಡ್ರಿ. ಒಂದು ಸ್ವಲ್ಪನ ಆ ಕಡೆ ಈ ಕಡೆ ಆಗಿಲ್ಲ, ಎಷ್ಟು ಚಂದ ಕುಂತಾವ. ನನ್ನ ಮಗನ ಕೈಲಿ ವಿಡಿಯೋ ತೊಗೊತೀನಿ.
ತಯಾರಾಗಿ.
ಓಕೆ, ಹೋಗೋಣ ಬರ್ರಿ. ಹೋಗ್ತಾ ಹೋಗ್ತಾ ಅಲ್ಲಿ ವಿಡಿಯೋ ತೊಗೊಳೋದಾದ್ರೆ ತೊಗೊತೀನಿ ಅಂತ. ಹೆಂಗೆ ಕಾಣಕತ್ತೈತ್ರಿ ಸೀರೆ ಹೇಳ್ರಿ.
ಹ್ಞೂ, ಮೂವರು.
ಮೂವರು ಹೋದ್ರೆ.
ಫುಲ್ ತೊಳಿಟ್ನಿ ಈ ಥರ.
ಏನ ಕರ್ಕೊಂಬಂದು
ಈಗ ಇವು ಅವ್ರು ಬೀಜ.
ಇವ ಒಂದೆರಡು ಒಣಗಿಂದ ಹಾಕೊಂಬಂದ ಅಯ್ಯ ಹೆಸರ್ಕಾಯಿ ಅದೇ.
ಚಂದ ಐತೆ ನೋಡಿ, ಕ್ಲಿಯರ್ ಬರ್ತದ, ಚಲೋ ಐತೆ.
ಹ್ಮ್.
ಓಕೆ ಸ್ನೇಹಿತರೆ, ಹೊಂಟಿ ನೋಡ್ರಿ, ರೆಡಿ ಆಗಿವಿ ನೋಡ್ರಿ. ಸೀರೆ ಮಾತ್ರ ಈ ಥರ ಐತಿ. ನಿಲ್ಗೆ ಅದೆಲ್ಲ ಚಂದ ಒಂದವಲ್ಲ ಕಾಣ್ತಾ ಪೂರ ನೋಡ್ರಿ. ಈ ಥರ ಐತಿ ನೋಡ್ರಿ, ಹಿಂಗೈತಿ ನೋಡ್ರಿ ಸೀರೆ, ಹಿಂಗೆ ಕಾಣಕತ್ತೈತಿ. ಹೆಂಗೆ ಕಾಣತ್ತ ಹೇಳ್ರಿ. ಸಾವಿತ್ರಿ ಕೊಟ್ಟಿರುವಂಥ ಸೀರೆ, ಆಕಿ ಪ್ರೀತಿಗೆ ಬೆಲೆ ಕಟ್ಟಕ್ಕಾಗಲ್ಲ. ಅವಳ ಪ್ರೀತಿ ನೋಡ್ರಿ ಇದು ಸಾರಿ.
ಯಾಕೆ?
ಎಲ್ಲಿ ತುಂಬ್ಕೊಡಕ್ಕೆ ಆ ಫಿಲ್ಟರ್ ನೀರು ತಂದು ಡಾಕ್ಟರ್ ಕಾವೇರಿ
ಇಲ್ಲ, ನಿಂದ್ರ ನೀನು.
ಹಾಕೊಡ್ಲೆ.
ಹಾಂ, ಆದ್ರೆ ಹಾಕಿ ಮುಖ ನೀರು ಹಾಕಿ ತೊಳಿ.
ಓಕೆ ಸ್ನೇಹಿತರೆ, ಇವಾಗ ಊರಿಗೆ ಹೊರಟಿದ್ದೀವಿ ನೋಡಿ. ಎಲ್ಲರೂ ರೆಡಿಯಾಗಿ, ಮಗ, ಅತ್ತಿ, ಯಜಮಾನ್ರು, ನಾನು. ಯಾವ ಕಾರಣಕ್ಕೆ ಹೊರಟಿದ್ದೀವಿ ಮತ್ತು ಯಾಕೆ ಹೊರಟಿದ್ದೀವಿ ಅಂತ ಮುಂದೆ ಬರುವ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಇದು ಶಾರ್ಟಾಗಿ ಇರುತ್ತೆ, ಚಿಕ್ಕದಾಗಿ ಇರುತ್ತೆ ವಿಡಿಯೋ. ಹಾಗೆ ನೋಡಿ, ಸಿಕ್ಕಾಪಟ್ಟೆ ಮಳೆ ಆದದ್ರಿಂದ ಎಲ್ಲ ತೊಗರಿ ಹೋಗಿಬಿಟ್ಟವು. ಆಮೇಲೆ ಹತ್ತಿ ಎಲ್ಲ ಹಳದಿ ಬಣ್ಣ ಆಗ್ಯಾವು. ಈ ಸತಿ ಈ ವರ್ಷ ರೈತನ ಮಾಲು ಎದಕ್ಕೂ ಬಾರ್ದು ನೋಡ್ರಿ, ಆ ಥರ ಆಗಿಬಿಟ್ಟೈತಿ. ಪಾಪ ಹಳಾಳಾಗುತ್ತಾ. ನಾನು ಕೂಡ ಹೊಲಕ್ಕೆ ಹೋಗಿದ್ದೆ ಊರಲ್ಲಿ ಹೋದಾಗ. ಬೆಳೆ ನೋಡಿ ಜೀವ ಮರಮರ ಮರಗಿ ಬಂದೆ ರೀ. ಓಕೆ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thanks for watching. Bye bye ಸ್ನೇಹಿತರೆ.